Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು Varamahalakshmi ತಾಯಿಗೆ ಈಸಿಯಾಗಿ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಸೀರೆ ಜಾರದಿರ ಇರಲಿ ಅಂತ ಕ್ಲಿಪ್ಗಳನ್ನ ಹಾಕಿ ಇಟ್ಕೊಂಡಿದ್ದೀನಿ. ನಂತರ 2-2 ಇಂಚು ಅಗಲ ಆಗುವಷ್ಟು ಪ್ಲೀಟ್ಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡಿಂದ ನಾವು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಂಬರ್ಬೇಕಾಗತ್ತೆ. 2-2 ಇಂಚು ಅಗಲ ಆಗುವಷ್ಟು ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಟ್ಸ್ ಮಾಡ್ತಾ ಮಾಡ್ತಾ ಸೀರೆಗೆ ಹಾಕಿ ಇಟ್ಕೊಂಡಿರುವಂಥ ಕ್ಲಿಪ್ಸ್ಗಳನ್ನ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ಸಹ ಸೇರಿಸ್ಕೋಬಹುದು. ನಾನಿಲ್ಲಿ ಬಟ್ಟೆ ಕ್ಲಿಪ್ಸನ್ನು ಹಾಕ್ಕೊಂಡಿರೋದ್ರಿಂದ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ನೆರಿಗೆ ಅನ್ನೋದು ಬರಬೇಕು, ಆ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಮಾಡಿಕೊಂಡು ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ಬೇಕು ಅಂದರೆ ಒಂದು ಹತ್ತತ್ತು ನೆರಿಗೆಗಳನ್ನ ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ನೀವು ಕ್ಲಿಪ್ ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿಯಾಗಿ ಪ್ಲೀಟ್ಸ್ ಮಾಡಿಬಿಟ್ಟು ಪ್ಲೀಟ್ಸ್ ಎಲ್ಲದನ್ನು ಸಹ ಜೋಡಿಸ್ಬಿಟ್ಟು ನಾನಿಲ್ಲಿ ಬಟ್ಟೆ ಕ್ಲಿಪ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಬಾರ್ಡರ್ ಹತ್ರ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನಿಲ್ಲಿ ಸೀರೆನ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ನೆರಿಗೆ ಮಾಡ್ತಾ ಇರೋದ್ರಿಂದ ಮಧ್ಯಭಾಗಕ್ಕೆ ಅಂದರೆ ಬಾರ್ಡರ್ಗೆ ನಾನಿಲ್ಲೊಂದು ಕ್ಲಿಪ್ಪನ್ನು ಸೇರಿಸ್ಬಿಟ್ಟು ನಂತರ ಮೇಲ್ಗಡೆ ತುದಿ ಏನು ಬರುತ್ತೆ ಅಲ್ಲಿ ಒಂದು ಅರ್ಧ ಅರ್ಧ ಇಂಚ್ ಆಗುವಷ್ಟು ನೆರಿಗೆಗಳನ್ನ ಪಕ್ಕ ಪಕ್ಕ ಜೋಡಿಸಿ ಜೋಡಿಸಿ ಇಲ್ಲಿ ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಜೋಡಿಸೋದ್ರಿಂದ ನೆರಿಗೆಗಳು ಒಂದೇ ಸಮವಾಗಿ ಕಾಣಿಸುತ್ತೆ, ಅಂದರೆ ಪ್ಲೀಟ್ಸು ನೀಟಾಗಿ ಅರೇಂಜ್ ಮಾಡಿರೋ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ ಆ ರೀತಿ ಆದರೂ ಪ್ಲೀಟ್ಸ್ ಮಾಡ್ಕೋಬೋದು, ಅಥವಾ ನಾನಿಲ್ಲಿ ಮಧ್ಯಭಾಗ ಏನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಗೆ ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಆಗುವಷ್ಟು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಎಷ್ಟು ಸಣ್ಣದಾಗಿ ಬೇಕಾದ್ರೂ ನೀವು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೋದು, ಅಥವಾ ದೊಡ್ಡದಾಗಿಯೂ ಸಹ ಪ್ಲೀಟ್ಸ್ ಮಾಡ್ಕೋಬೋದು. ಒಂದು 4 ಮೊಳ ಆಗುವಷ್ಟು ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಯಾವ ರೀತಿ ಸೆರಗು ಹಾಕ್ತೀರಾ ಅನ್ನೋದ್ರ ಮೇಲೆ ಸೆರಗು ಲೆಂತನ್ನು ನೀವು ಮಾಡ್ಕೋಬಹುದು. ನಾನಿಲ್ಲಿ ನನ್ನ ಹಳೆ ವಿಡಿಯೋದ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ನೆರಿಗೆಗಳ್ನ ಹೇಗೆ ಅರೇಂಜ್ ಮಾಡಿದ ನಂತರ ದಾರನ ಹೇಗೆ ಸೇರಿಸ್ಕೋಬೇಕು ಅನ್ನೋ ವಿಡಿಯೋನ ರೆಕಾರ್ಡ್ ಮಾಡ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಹಳೆ ವಿಡಿಯೋದಲ್ಲಿ ಹೇಗೆ ನಾನು ದಾರನ ಸೇರಿಸ್ಕೊಂಡಿದ್ದೀನಿ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ದಾರ ಸೇರಿಸ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಟೇಬಲ್ ಮೇಲೆ ಒಂದು ಸ್ಟೂಲನ್ನು ಇಟ್ಕೊಂಡಿದ್ದೀನಿ. ವುಡನ್ ಸ್ಟೂಲನ್ನು ಇಟ್ಕೊಬಿಟ್ಟು ಅದರ ಮೇಲೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಅಷ್ಟದಳ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮನ ಸೇರಿಸಿ ತಟ್ಟೆಯನ್ನು ಇಟ್ಟು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅಲ್ಲೂ ಸಹ ಅಷ್ಟದಳ ರಂಗೋಲಿಯನ್ನು ಹಾಕಬೇಕು. ಕುಂಕುಮದಲ್ಲಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕಿ ನೀವು ಪೂಜೆಯನ್ನು ಮಾಡಿಬಿಟ್ಟು ಪೀಠ ಪೂಜೆಯನ್ನು ಮಾಡಿಬಿಟ್ಟು ನಂತರ ಕಳಶನ ಸ್ಥಾಪನೆ ಮಾಡಿ. ನೀವು ಈ ರೀತಿ ನೆರಿಗೆಗಳನ್ನ ತೊಗೊಬಂದು ಮೇಲ್ಭಾಗಕ್ಕಾದರೂ ಕಟ್ಬೋದು, ಅಂದರೆ ಬಿಂದಿಗೆ ಅಥವಾ ಕಳಶ ಬರುತ್ತಲ್ಲ ಅದರ ಮೇಲ್ಭಾಗಕ್ಕಾದರೂ ಕಟ್ಬೋದು, ಅಥವಾ ಈ ರೀತಿ ಕೆಳಭಾಗಕ್ಕಾದರೂ ಕಟ್ಬೋದು. ನಾನಿಲ್ಲಿ ದೊಡ್ಡ ಬಾರ್ಡ್ರ್ ಇರೋ ಸೀರೆ ತೊಗೊಂಡಿರೋದ್ರಿಂದ ನಾನಿಲ್ಲಿ ಕೆಳಭಾಗದಲ್ಲಿ ಕಟ್ಕೊಳ್ತಾ ಇದ್ದೀನಿ. ದಪ್ಪ ಬಿಂದಿಗೆ ಆದರೆ ನೀವು ಮೇಲ್ಭಾಗಕ್ಕೆ ಕಟ್ಕೋಬೋದು. ನಾನಿಲ್ಲಿ ಸಣ್ಣ ಬಿಂದಿಗೆ ತೊಗೊಂಡಿರೋದ್ರಿಂದ ಕೆಳಭಾಗದಲ್ಲಿ ಕಟ್ಕೊಳ್ತಾ ಇದ್ದೀನಿ. ನೀವು ಬ್ಲೌಸ್ ಪೀಸನ್ನು ಸೇರಿಸ್ಬಿಟ್ಟು ನಂತರ ಈ ರೀತಿ ಕಟ್ಕೊಂಡಾಗ ಸೀರೆ ಅನ್ನೋದು ಜಾರಲ್ಲ, ಇಲ್ಲಾಂದರೆ ಜಾರೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಕಳಶದ ಬಿಂದಿಗೆಗೆ ಬ್ಲೌಸ್ ಪೀಸನ್ನು ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಸೀರೆಯನ್ನು ನೆರಿಗೆ ಏನು ಮಾಡ್ಕೊಂಡಿದ್ವಿ ಅದನ್ನ ಕಳಶದ ಬಿಂದಿಗೆಗೆ ಕಟ್ಟಿದ ನಂತರ ಏನು ಕ್ಲಿಪ್ಸ್ ಇರುತ್ತೆ ಆ ಕ್ಲಿಪ್ಸ್ನೆಲ್ಲ ನಾನಿಲ್ಲಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ನೀಟಾಗಿ ಇಲ್ಲಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ಮೊದಲೇ ನಾವು ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಬಿಟ್ಟು ದಾರ ಸಮೇತ ತೊಗೊಬಂದು ಕಟ್ಟಿರೋದ್ರಿಂದ ಜಾಸ್ತಿ ಏನು ನೆರಿಗೆಗಳನ್ನ ಸರಿ ಮಾಡೋವಂಥದ್ದಿರಲ್ಲ. ಸಣ್ಣ ಪುಟ್ಟ ಏನು ನೆರಿಗೆಗಳು ಎತ್ಕೊಂಡಂಗಿರುತ್ತೆ ಆ ನೆರಿಗೆಗಳನ್ನ ನೀವು ಇಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ನೆರಿಗೆಗಳನ್ನ ಸರಿ ಮಾಡ್ಕೊಳ್ತಾ ಇದ್ದೀನಲ್ಲ, ಆ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಸರಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬಿಂದಿಗೆ ಖಾಲಿ ಇಟ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ನೀವೇನಾದರೂ ಪೂಜೆ ಮಾಡ್ತೀನಿ ಅಂದರೆ ಕಳಶದ ಬಿಂದಿಗೆಗೆ ನೀರು ಅಥವಾ ನಿಮ್ಮ ಶಾಸ್ತ್ರ ಪ್ರಕಾರ ಅಕ್ಕಿ ಅಥವಾ ನೀರು ಏನು ಹಾಕ್ತೀರಾ ಅದನ್ನ ಸೇರಿಸ್ಬಿಟ್ಟು ಆಮೇಲೆ ಈ ರೀತಿ ಉಡಿಸಿದಾಗ ಅದು ಅಲುಗಾಡಲ್ಲ, ಇಲ್ಲಾಂದರೆ ಅಲುಗಾಡೋ ಚಾನ್ಸಸ್ ಇರುತ್ತೆ. ನಂತರ ನಾನಿಲ್ಲಿ ಸೆರಗನ್ನು ಹಾಕ್ಕೊಳ್ತಾ ಇದ್ದೀನಿ. ನೆರಿಗೆಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಂಡ ನಂತರ ಸೆರಗನ್ನು ಸೇರಿಸಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಸೆರಗನ್ನು ಸೇರಿಸ್ಬೋದು. ನಾನಿಲ್ಲಿ ಕಳಶದ ಹಿಂಭಾಗದಿಂದ ಸೆರಗನ್ನು ಮುಂಭಾಗಕ್ಕೆ ತಗೊಂಬಂದು ಅಲ್ಲಿ ವಿ ಶೇಪನ್ನು ಮಾಡಿಕೊಂಡು ನಂತರ ಇನ್ನೊಂದು ಕಡ್ಡಿಯ ಮೇಲೆ ಸೆರಗನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾವಿಲ್ಲಿ ದುಪ್ಪಟ್ಟ ಎಲ್ಲ ಹೇಗೆ ಹಾಕ್ಕೊಳ್ತೀವಿ ಆ ರೀತಿಯಲ್ಲಿ ಸೆರಗನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಕಡ್ಡಿಯ ಮೇಲೆ ಸೆರಗನ್ನು ತಗೊಬಂದು ಇನ್ನೊಂದು ಕಡ್ಡಿಯ ಮೇಲೆ ಹಾಕಿ ಮುಂಭಾಗದಲ್ಲಿ ನಾನಲ್ಲಿ ವಿ ಶೇಪ್ ಥರ ಒಂದು ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕು ಆ ರೀತಿಯಲ್ಲಿ ಶೇಪನ್ನು ಕೊಟ್ಕೋಬಹುದು. ಈ ರೀತಿ ಶೇಪನ್ನು ಕೊಟ್ಬಿಟ್ಟು ಮಧ್ಯದಲ್ಲಿರುವಂಥ ಎರಡು ನೆರಿಗೆಗಳನ್ನ ಹಿಡಿದ್ಬಿಟ್ಟು ನಾನು ಅಲ್ಲೊಂದು ಪಿನ್ನು ಅಥವಾ ಗುಂಡ್ಪಿನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗುಂಡ್ಪಿನನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬಟ್ಟೆ ಪಿನ್ನು ಅಥವಾ ಗುಂಡ್ಪಿನನ್ನು ಸೇರಿಸ್ಕೋಬಹುದು. ಕಳಶದ ಬಿಂದಿಗೆಗೆ ನೀವು ಬ್ಲೌಸ್ ಪೀಸಿಂದ ಕವರ್ ಮಾಡಿಕೊಂಡಿದ್ರೆ ನೀವಲ್ಲಿ ಪ್ಲೀಟ್ಸ್ಗಳನ್ನ ಹಿಡಿದು ಪಿನ್ನನ್ನು ಹಾಕೋದೇನು ಬೇಡ. ಹಾಗೆ ನೀವು ವಿ ಶೇಪನ್ನು ನೀಟಾಗಿ ತಗೊಂಡು ಅಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡು ನೀಟಾಗಿ ಕಾಣಿಸ್ತಿದೆ ಅಂದ ನಂತರ ನೀವು ದೇವಿಯ ಸೊಂಟಕ್ಕೆ ಒಂದು ಶೇಪನ್ನು ಕೊಟ್ಕೋಬೋದು. ಈಗ ನೀಟಾಗಿ ಅಲ್ಲಿ ಫ್ರಂಟ್ ಭಾಗ ಏನು ಬರುತ್ತೆ ಅಂದರೆ ದೇವಿಯ ಚೆಸ್ಟ್ ಏನು ಬರುತ್ತೆ ಅಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಈಗ ನಾನು ಅರೇಂಜ್ ಮಾಡ್ಕೊಂಡಿದ್ದಾಗಿದೆ. ಈಗ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರಲಿ ಅಂತ ಹೇಳ್ಬಿಟ್ಟು ಒಂದು ದಾರದಿಂದ ನಾನಿಲ್ಲಿ ಕಟ್ಕೊಳ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಡಾಬನ್ನೇ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ದಾರನ ಕಟ್ಟಿ ನಂತರ ದಾರ ಕಾಣಿಸ್ಬಾರ್ದು ಅಂತ ದೇವಿಯ ಸೊಂಟಕ್ಕೆ ನಾನಿಲ್ಲಿ ಡಾಬನ್ನು ಸೇರಿಸ್ತಾ ಇದ್ದೀನಿ. ನೀವು ಲೇಸು ಅಥವಾ ಸೊಂಟದ ಪಟ್ಟಿಯನ್ನು ಸೇರಿಸ್ಬೋದು. ಸೊಂಟದ ಪಟ್ಟಿಯನ್ನು ಸೇರಿಸಿ ಅಲ್ಲಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೀಟಾಗಿ ದೇವಿಯ ಸೊಂಟ ಅನ್ನೋದು ಶೇಪಾಗಿ ಬರಬೇಕು. ಈಗ ನಿಮ್ಮ ಬಳಿ ಇರುವಂತಹ ಒಡವೆಗಳು ಅಥವಾ ದೇವರಿಗೆ ಏನು ಒಡವೆಗಳು ಎತ್ತಿಟ್ಕೊಂಡಿರ್ತೀರ ಆ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ. ದೇವಿಗೆ ಒಡವೆಗಳನ್ನ ಹಾಕಿದ ನಂತರ ನಾನಿಲ್ಲಿ ಜಡೆಬಿಲ್ಲೆಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನೀವು ದೇವಿಗೆ ಕೈಗಳನ್ನು ಸಹ ಸೇರಿಸ್ಬೋದು. ಕೈ ಇಲ್ಲಿ ಆಪ್ಷನಲ್ಲು, ಬೇಕು ಅಂದರೆ ಸೇರಿಸಿಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಹಾಗೇನೂ ಸಹ ಅಲಂಕಾರನ ಮಾಡ್ಕೋಬಹುದು. ನಾನಿಲ್ಲಿ ಕೈನೂ ಸಹ ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ದೇವಿ ಅಂತ ಹೇಳಿಬಿಟ್ಟು. ಸುಮ್ಮನೆ ಹಾಗೆ ಫಿಕ್ಸ್ ಮಾಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ದೇವಿಗೆ ಕೈಗಳಿದ್ದರೆ ಕೈಗಳನ್ನ ಫಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಹಾಗೇನೂ ಸಹ ನೀವಿಲ್ಲೇ ಅಲಂಕಾರ ಮಾಡ್ಬೋದು. ನಂತರ ಕಳಶದ ಬಿಂದಿಗೆಗೆ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ನಿಮ್ಮ ಪದ್ಧತಿಯ ಪ್ರಕಾರ, ಹಾಗೆ ಮಾವಿನೆಲೆ ವೀಳ್ಯದೆಲೆಯನ್ನು ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡಬಹುದು. ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ಸಿಂಪಲಾಗಿ ಕ್ವಿಕ್ಕಾಗಿ ಅಲಂಕಾರ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video. Take care. Have a nice day.